ಯಾರ್ಯಾರು ಹೊರಗೋಗ್ತಾರೆ ಅನ್ನೋದನ್ನ ನೀವು ಪ್ರಿಡಿಕ್ಟ್ ಮಾಡಿದ್ರಿ, ನೀವೇನೇನು ಹೇಳಿದ್ರು ಅದೆಲ್ಲ ಆಯ್ತಾ ಇದೆ. ಮೂರು ಗಾಂಧಿಗಳು ಬಿಟ್ಟು ಇನ್ಯಾರು ಅದ್ರೊಳಗಡೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತ ನಮಗಿಂತ ಚೆನ್ನಾಗಿ, ಮೇಡಮ್ಗಿಂತ ಚೆನ್ನಾಗಿ ಮೇಡಮ್ಗಿಂತ ಚೆನ್ನಾಗಿ ನಾಗೇಂದ್ರಗಿಂತ ಚೆನ್ನಾಗಿ ಮೀಡಿಯಾದವ್ರಿಗೆ ಗೊತ್ತಾಗಿದೆ. ನಾವು ನಿಮ್ಮನ್ನು ನೋಡ್ಬಿಟ್ಟು ನಾವು ಹೇಳ್ತೀವಿ, ಆದರೆ ನೀವು ಒಳಗಡೆ ಇರುವಂಥದ್ದನ್ನೆಲ್ಲ ತಿಳ್ಕೊಂಡು ಮುಂಚೆನೇ ಪ್ರಿಡಿಕ್ಟ್ ಮಾಡಿದ್ರಿ. ಯಾವಾಗ ಇಂಡಿಯಾ ಆದಾಗ ಅದನ್ನು ಇಂಡಿಯಾ ಅಲ್ಲ ಇಂಡಿ ಅಂತ ತಂದ್ರಿ ನೀವೇ. ಅದಾದ ನಂತರದಲ್ಲಿ ಯಾರ್ಯಾರು ಹೊರಗೋಗ್ತಾರೆ ಅನ್ನೋದನ್ನು ನೀವು ಪ್ರಿಡಿಕ್ಟ್ ಮಾಡಿದ್ರಿ, ನೀವೇನೇನು ಹೇಳಿದ್ರು ಅದೆಲ್ಲ ಆಯ್ತಾ ಇದೆ. ಅಲ್ಲ ಸಹಜ, ಅವಳು ಒಳಗಡೆ ಇದ್ರೆ ತಾನೇ ಹೊರಗಡೆ ಹೋಗೋದು, ಒಳಗೆ ಬಂದಿಲ್ಲಲ್ಲ ಇನ್ನುವೇ. ಹಾಗಾಗಿ ಸಹಜವಾಗಿ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ ಆ ಕುಟುಂಬ ಬಿಟ್ಟು. ಅಂದರೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಮೂರು ಗಾಂಧಿಗಳು ಬಿಟ್ಟು ಇನ್ಯಾರೂ ಅದರೊಳಗಡೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ನೀವೇ ನೋಡ್ತಾ ಇದ್ದೀರಿ ಎಷ್ಟು ಉತ್ಸಾಹದಿಂದ ಇದ್ದಾರೆ ನಮ್ಮ ಮಕ್ಕಳುಗಳು ಅಂತ. ನಾವು ಮಾಡೋದಕ್ಕಿಂತನೂ ಕೂಡ ಜನ ಉತ್ಸಾಹದಲ್ಲಿದ್ದಾರೆ ಈ ಬಾರಿ. ಅದರಲ್ಲೂ ವಿಶೇಷವಾಗಿ ಮೈಸೂರಿನ ಅಧ್ಯಕ್ಷರಾಗಿ ನಾಗೇಂದ್ರ ಅವರು ಬಂದಿದ್ದಾರೆ, ಗ್ರಾಮೀಣ ಪ್ರದೇಶದಲ್ಲೂ ಯುವಕರು ಅಧ್ಯಕ್ಷರಾಗಿ ಬಂದಿದ್ದಾರೆ. ನಮಗೆ ಸಂಕಲ್ಪ ಇರೋದು ಒಂದೇ ಒಂದು, ಅದು ವಿಶೇಷವಾಗಿ ಮೈಸೂರು ಅಂದಾಗ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ ಮುಖ್ಯಮಂತ್ರಿಗಳ ಕ್ಷೇತ್ರ. ಹಾಗಾಗಿ ಅದನ್ನು ಹೇಗೆ ಚಾಲೆಂಜಾಗಿ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ವಿಚಾರದ ಬಗ್ಗೆ ಚಿನ್ ಚರ್ಚೆ ಮಾಡಿದ್ದಾರೆ. ಕಾರ್ಯ ಪ್ರಾರಂಭ ಆಗಿದೆ. ನಮ್ಮೆಲ್ಲ ಯೋಜನೆಗಳು, ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳ ಅನುಷ್ಠಾನ ಏನಾಗ್ತಾ ಇದೆಯೋ ಅದನ್ನು ಇಟ್ಕೊಂಡು ನಾವು ಕೆಲಸ ಮಾಡಿದ್ದೀವಿ, ನಮಗೆ ಮತ ಕೊಡಿ ಅಂತ ಕೇಳುವಂಥ ಒಂದು ಕಾರ್ಯಕ್ಕೆ ಈಗ ಚಾಲನೆ ಆಗ್ತಾ ಇದೆ. ನಿಶ್ಚಿತವಾಗಿ ಹೇಳ್ತೀನಿ, ಮೈಸೂರು ಮತ್ತು ಚಾಮರಾಜನಗರ ಎರಡೂ ಕ್ಷೇತ್ರಗಳನ್ನು ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ ಸರ್. ಖಂಡಿತ ಇಲ್ಲ, ಅದನ್ನು ಕೇಳಿದ್ದು ನಿಜ. ನಾನು ಆಗಲೇ ಡೆಲ್ಲಿನಲ್ಲೇ ಕ್ಲಾರಿಫೈ ಮಾಡಿದೆ ಅದನ್ನು. ಆದರೆ ನಾನು ಚುನಾವಣೆಗೆ ನಿಲ್ಲಲ್ಲ ಅಂತ, ಯಾರ್ಯಾರು ಚುನಾವಣೆಗೆ ನಿಲ್ಲಲ್ಲ ಅಂಥವ್ರನ್ನ ಕ್ಲಸ್ಟರ್ ಇನ್ಚಾರ್ಜ್ ಅಂತ ಮಾಡಿದ್ದಾರೆ. ಮೈಸೂರು ಕ್ಲಸ್ಟರ್ ಅಂದರೆ ಮೈಸೂರು, ಚಾಮರಾಜನಗರ, ಹಾಸನ ಮತ್ತು ಮಂಡ್ಯ ನಾಲ್ಕು ಲೋಕಸಭಾ ಕ್ಷೇತ್ರದ ಇನ್ಚಾರ್ಜ್ ಆಗಿ ಮಾಡಿದ್ದಾರೆ. ಯಾರು ಚುನಾವಣೆ ನಿಂತ್ಕೊಳ್ಳಲ್ಲ ಅಂಥವ್ರನ್ನೇ ಮಾಡಿರೋದು. ಇಲ್ಲಿ ಒಳಗಡೆ ಹೊರಗಡೆ ಇರಲ್ಲ, ಒಂದೇ ಒಂದಿರೋದು ಮೋದಿಯವ್ರ ಮನೆ. ಹಾಗಾಗಿ ಎಲ್ಲರೂ ದೇಶ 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 ಅಂತ ಚಿಂತನೆ ಮಾಡ್ತಾ ಇರೋದ್ರಿಂದ ಯಾರಲ್ಲೂ ಯಾವುದೇ ವಿಚಾರಗಳು ಇಲ್ಲ. ಹಾಗಿದ್ದುಕೊಂಡೇ ಆ ನೋವುಗಳನ್ನು ಅನುಭವಿಸಿದಂತಹ ನಾಗೇಂದ್ರನೇ ಅಧ್ಯಕ್ಷರಾಗಿದ್ದಾರೆ ಅಂದಮೇಲೆ ಯಾಕೆ ಅಂತ ಒಂದ್ಸಲ ಯೋಚನೆ ಮಾಡಿ. ಅಂದರೆ ಅರ್ಥ, ನಮ್ಮೆಲ್ಲರ ಮುಂದೆ ಇರೋದು ಭಾರತ ದೇಶ. ಒಂದು ಸಲ ಚಿಂತನೆ ಮಾಡಿ, ಮೋದಿ ಇಲ್ಲ ಅಂತ ಯೋಚನೆ ಮಾಡೋಣ. ಇಲ್ಲ ಅಂತ ಗೊತ್ತಾದರೆ ಚೈನಾ ನಮ್ಮ ದೇಶದ ಮೇಲೆ ಯಾವ ರೀತಿ ಆಕ್ರಮಣ ಮಾಡ್ಬೋದು, ಪಾಕಿಸ್ತಾನ ನಮ್ಮ ದೇಶದ ಮೇಲೆ ಯಾವ ರೀತಿ ಆಕ್ರಮಣವನ್ನು ಮಾಡ್ಬೋದು. ಸಾಮಾನ್ಯ ಏನೂ ಇಲ್ಲದೆ ಮಾಲ್ಡೀವ್ಸ್ನಂಥವ್ರೇನೆ ಭಾರತದ ಮೇಲೆ ನಾನೇನೋ ಮಾಡ್ತೀನಿ ಅಂತ ಹೋಗ್ತಾರೆ ಅನ್ನೋದಾದರೆ ಈ ದೇಶ ಏನಾಗ್ಬೋದು? ಆ ತಂದೆ ಇಲ್ಲದೆ ಹೋಗಿದ್ರೆ ಭಾರತದ ತಂದೆ ಅಂತ ಎಲ್ಲರೂ ಸ್ವೀಕಾರ ಮಾಡಿರುವಂಥ ದೃಷ್ಟಿಯಲ್ಲಿ ಒಂದೇ ಇರುವಂಥದ್ದು ಉದ್ದೇಶ, ಮೋದಿಯವ್ರನ್ನ ಮತ್ತೊಂದು ಬಾರಿಗೆ ಈ ದೇಶದ ಪ್ರಧಾನಮಂತ್ರಿಗಳನ್ನಾಗಿ ಮಾಡಿ ವಿಶ್ವಗುರುವನ್ನಾಗಿ ಮಾಡುವಂಥ ಒಂದು ಸಂಕಲ್ಪ ಪ್ರತಿಯೊಬ್ಬರಲ್ಲೂ ಇದೆ. ಹಾಗಾಗಿ ನಮಗೆ ಬೇರೆ ಯಾವುದ್ರ ಬಗ್ಗೆಯೂ ಚಿಂತೆ ಇಲ್ಲ, ದೇಶದ ಬಗ್ಗೆ ನಮ್ಮ ಚಿಂತನೆ ಇದೆ.